ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ AUTO GANGADHAR NELAMANGALA. ಸ್ನೇಹಿತರೆ, ನಮ್ಮ ದೇವ್ರ ಮಕ್ಕಳೆಲ್ಲರೂ ನೆಮ್ಮದಿಯಾಗಿ ಮಲಗಿದ್ದಾರೆ ನೋಡಿ. ನಮ್ಮ ದೇವ್ರ ಮಕ್ಕಳು, ಇಂಥವ್ರಿಗಾಗಿ ನಾನು ಸಹಾಯ ಕೇಳೋದು. ರೋಡಲ್ಲಿ ಅನಾಥರಾಗಿ ತಿರುಗಾಡ್ತಿದ್ದಂಥ ದೇವ್ರ ಮಕ್ಕಳನ್ನು ಕರೆ ತಂದು ಈ ಥರ ಸಣ್ಣದಾಗಿ ಒಂದು ಸೇವೆನ ಸಲ್ಲಿಸ್ಕೊಂಡು ಹೋಗ್ತಾಯಿದ್ದೀನಿ. ಈ ಆಶ್ರಮನ ಬಾಡಿಗೆ ಪಡೆದು ಈ ಬಿಲ್ಡಿಂಗನ್ನು ನೋಡಿ, ನಮ್ಮ ದೇವ್ರ ಮಕ್ಕಳೆಲ್ಲರೂ ನೆಮ್ಮದಿಯಾಗಿ ಮಲಗಿದ್ದಾರೆ. ಇಂಥವ್ರಿಗಾಗಿ ನಾನು ನಿಮ್ಮ ಹತ್ರ ಸಹಾಯ ಕೇಳೋದು ನೋಡಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಕೈಯಲ್ಲಾದ ಸಹಾಯ ಮಾಡಿ. ಅನಾಥರಿಗೆ, ನಿರ್ಗತಿಕರಿಗೆ, ವಯಸ್ಸಾದ ವೃದ್ಧರಿಗೆ, ಅಂಗವಿಕಲರಿಗೆ, ಕೈಲಾದವರಿಗೆ ಸೇವೆನ ಸಲ್ಲಿಸ್ಕೊಂಡು ಹೋಗ್ತಾಯಿದ್ದೀನಿ. ನೋಡಿ, ನಮ್ಮ ಆಶ್ರಮದಲ್ಲಿ ಈ ಥರ ದಿನನಿತ್ಯ ಮಲಗುವ ಜಾಗ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಮ್ಮ ದೇವರ ಮಕ್ಕಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಫಾಲೋ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. ನಮಸ್ಕಾರ.